ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಧಬಧಬಹಟ್ಟಿ ಗ್ರಾಮದ ಹೆಮ್ಮೆಯ ಪುತ್ರ ಕಾರ್ಗಿಲ್ ವೀರ ಯೋಧ ಅಶೋಕ್ ಸಾಳುಂಕೆ ಅವರ 23ನೇ ಪುಣ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ರೇಣುಕಾ ಶುಗರ್ ಕಾರ್ಖಾನೆ ಹತ್ತಿರ ಸೈನಿಕ ಸರ್ಕಲ್ಗೆ ಧ್ವಜಾರೋಹಣ ನೆರವೇರಿಸಿ ಪೂಜೆ ಮಾಡಲಾಯಿತು. ಇದೇ ವೇಳೆ ಬೆಳಗಾವಿ ಜಿಲ್ಲಾ ಕೆಎಂಎಫ್ ನಿರ್ದೇಶಕರಾದ ಶ್ರೀ ಅಪ್ಪ ಸಾಹೇಬ್ ಅವತಾಡೆ ಹಾಗೂ ಕಾರ್ಖಾನೆಯ ಎಚ್ಆರ್ ಮ್ಯಾನೇಜರ್ ರಾಜ್ಕುಮಾರ್ ಅಡಹಳ್ಳಿ, ನಾನಾಸಾಬ್ ಅವತಾಡೆ, ಪಿಕೆಪಿಎಸ್ ಅಧ್ಯಕ್ಷರಾದ ರಘುನಾಥ್ ಗವಾನೆ, ಗ್ರಾಮ ಪಂಚಾಯತ್ ಸದಸ್ಯರಾದ ಸಿದ್ದು ಬಾಶಿಂದೆ, ಶ್ರೀಕಾಂತ್ ಪವಾರ್ ಹಾಗೂ ಅಣ್ಣಪ್ಪ ಕೋತ, ಬಿ ಕೋತ, ರಾವಸಾಬ್ ಪಾಟೀಲ್, ಸುರೇಶ್ ಕೋತ್ ಹಾಗೂ ಸಾಳುಂಕೆ ಬಂಧುಗಳು, ಊರಿನ ಹಿರಿಯರು, ಮುಖಂಡರು, ಸುತ್ತಮುತ್ತಲಿನ ಊರಿನ ಹಿರಿಯರು, ಮಾಜಿ ಸೈನಿಕರು, ದೇಶಭಕ್ತರು ಉಪಸ್ಥಿತರಿದ್ದರು.
ಈ ದೇಶದ ಋಣವನ್ನು ತೀರಿಸಲು ಭೂತಾಯಿಯ ಮಡಿಲಲ್ಲಿ ಜನಿಸಿದೆನು. ಗಡಿ ಭಾಗದಲ್ಲಿ ಹೋರಾಡುವೆನು, ಹಗಲಿರುಳು ಎನ್ನದೆ ಕಾಯುವೆನು. ಪುಣ್ಯ ಜಲ ನನ್ನ ಪುಣ್ಯ ನೆಲ, ಮರು ಜನ್ಮವ ಪಡುವೆನು ನೂರು ಸಲ. ಕೈ ತುತ್ತು ಉಣಿಸಿದ ತಾಯಿ ನೆಲ, ಹೋರಾಟಕ್ಕೆ ನಿಲ್ಲದು ನನ್ನ ಛಲ. ಈ ಮಣ್ಣಲ್ಲೇ ಸಾಯುವೆನು, ಧ್ವಜವನ್ನು ಎದೆಯಲ್ಲಿ ಇರಿಸುವೆನು. ಮತ್ತೆ ಹುಟ್ಟಿ ಬಂದೇ ಬರುವೆನು. ಮಡಿದೆ ದೇಶದ ರಕ್ಷಣೆಗೆ ಮುಡಿಪಾಗಿಸಿದೆ ನನ್ನ ಪ್ರಾಣವನ್ನು. ಮತ್ತೆ ಹುಟ್ಟಿ ಬಂದೆ ಬರುವೆನು.